ಅರರೆ ಭೂಪತಿ ಸುಮ್ಮನೆ ಕುಳಿತಿರೆ, ಅರರೆ ಭೂಪತಿ, ಅರರೆ ಭೂಪತಿ, ಮಮ ಪತಿ ಸುಮ್ಮನೆ ಕುಳಿತಿರೆ. ವರಿಸುವನೇ ನೀನ, ವರಿಸುವನೇ. ಬರಿದೇಕೆ ಚಿಂತೆಯು ಕಿರಿಯಗೆ ಪಟ್ಟವ ಕರುಣಿಸಲಿದುವೆ ಕಾಲ. ಬರಿದೇಕೆ ಚಿಂತೆಯು, ಬರಿದೇಕೆ ಚಿಂತೆಯು, ಬರಿದೇಕೆ ಚಿಂತೆಯು ಕಿರಿಯಗೆ ಪಟ್ಟವ ಕರುಣಿಸಲಿದುವೆ ಕಾಲ. ಪಟ್ಟವ ಕರುಣಿಸಲಿದುವೆ ಕಾಲ. ಬರಿದೇಕೆ ಚಿಂತೆಯು ಕಿರಿಯಗೆ ಪಟ್ಟವ ಕರುಣಿಸಲಿದುವೆ ಕಾಲ. ಪಟ್ಟವ ಕರುಣಿಸಲಿದುವೆ ಕಾಲ. ಮಮ ಪತಿ.
ನೀನೆಷ್ಟೊತ್ತಿ ಬಂದೆ?
ನಾನು ಬಂದಿದ್ದು ನಿಮ್ಮ ಗಮನಕ್ಕೆ ಬರಲಿಲ್ಲ. ಕಾರಣ ಏನು? ಅಂತರ್ಮುಖಿಯಾಗಿ ಕುಳಿತುಕೊಂಡಿದ್ದೀರಿ, ಬಹಿರಂಗದ ಪ್ರಜ್ಞೆಯೇ ಇಲ್ಲ ಎನ್ನುವುದು ನನಗೆ ಅರ್ಥವಾಯಿತು ಸ್ವಾಮಿ, ಅರ್ಥವಾಯಿತು.
ಯೋಚನಾಮಗ್ನನಾಗಿದ್ದೆ ನಾನು.
ಹಾಗಾದ್ರೆ ಆಕಾಶ ತಲೆಯ ಮೇಲೆ ಬಿದ್ದವರ ಹಾಗೆ ತಲೆಗೆ ಕೈ ಇಟ್ಟು ನೆಲ ನೋಟಕರಾಗಿ ಕುಳಿತುಕೊಂಡಿದ್ದೀರಿ. ನಿಮ್ಮ ಜೊತೆಯಲ್ಲಿ ಜೀವನವನ್ನು ನಡೆಸುವುದಕ್ಕೆ ಪ್ರಾರಂಭಿಸಿ ಅದೆಷ್ಟೋ ಸಂವತ್ಸರಗಳು ಕಳೆದು ಹೋಯಿತು. ಆದರೆ ಇಲ್ಲಿಯ ತನಕ ಯಾವತ್ತೂ ಈ ರೀತಿಯಾಗಿ ಕುಳಿತುಕೊಂಡದ್ದನ್ನು ನಾನು ನೋಡಲೇ ಇಲ್ಲ ಸ್ವಾಮಿ. ಹಾಗಂತ ರಾಜಕೀಯ ವಿಚಾರವಾಗಿ ತಲೆ ಕೆಡಿಸಿಕೊಂಡಿರಬಹುದೇ ಎನ್ನುವುದನ್ನು ತಿಳಿಯುವುದಕ್ಕೂ ಸಾಧ್ಯತೆ ಇಲ್ಲ. ಕಾರಣ ಏನು?
ರಾಜಕೀಯವಾಗಿ ಎಂಥ ಸಂಕೀರ್ಣ ಪರಿಸ್ಥಿತಿ ಜೀವನದಲ್ಲಿ ಎದುರಾದರೂ ನಿಮ್ಮ ಬುದ್ಧಿಮತ್ತತೆಯಿಂದಾಗಿ ಅದನ್ನು ಲೀಲಾಜಾಲವಾಗಿ ಪರಿಹರಿಸಿಕೊಳ್ಳುವಂತಹ ಜಾಣ್ಮೆ ನಿಮಗಿದೆ ಎನ್ನುವುದು ನನಗೆ ತಿಳಿದಿದೆ. ಹಾಗಾದ್ರೆ ಇವತ್ತಿನ ಈ ನಿಮ್ಮ ಚಿಂತೆಗೆ, ಚಿಂತನೆಗೆ ಕಾರಣ ಏನಿರಬಹುದು ಎನ್ನುವ ಹಾಗೆ ಯೋಚಿಸಿದಾಗ ನನಗೆ ಹೊಳೆಯಿತು.
ಅದು ಗೊತ್ತಾಯ್ತಾ?
ರಾಜಕೀಯ ವಿಚಾರವಾಗಿ ತಲೆಕೆಡಿಸಿಕೊಂಡಿದ್ದಲ್ಲ ನೀವು, ಕೌಟುಂಬಿಕ ವಿಚಾರದ ಕುರಿತಾಗಿ ನೀವು ಈ ರೀತಿಯಾಗಿ ಚಿಂತಿಸ್ತಾ ಇದ್ದೀರಿ.
ಖಂಡಿತ ರಾಜಕೀಯ ವಿಚಾರ ಅಲ್ಲ. ಹೌದು,
ಯಾಕೆಂದ್ರೆ ಇತ್ತೀಚೆಗೆ ನಾವಿಬ್ಬರು ಕೇಳಿದಂತ ಒಂದು ವರ್ತಮಾನ, ಮಗನಾಗಿರುವಂತಹ ನೀಲರತ್ನ ಮದುವೆ ಆಗುವುದಿಲ್ಲ ಎನ್ನುವ ಹಾಗೆ ಹೇಳುತ್ತಿದ್ದಾನೆ ಎಂದು. ಸತ್ಯವೋ ಸುಳ್ಳು ಗೊತ್ತಿಲ್ಲ, ಕರ್ಣಾನು ಕರ್ಣಿಕೆಯಾಗಿ ಕೇಳಿದಂತ ವಿಚಾರವದು. ಏನೋ ವಿನೋದಕ್ಕೆ ಗೆಳೆಯರ ಜೊತೆಯಲ್ಲಿ ಆಡಿದ್ದೆ, ಸತ್ಯ ಅಂತ ಭಾವಿಸಿ ಅದನ್ನು ನಮ್ಮ ಕಿವಿಯ ತನಕ ಮುಟ್ಟಿಸಿರಬಹುದು. ಅದೇನೇ ಇರಲಿ, ಮದುವೆ ಆಗಲಿಲ್ಲ ಅಂತಾದ್ರೆ ಪಟ್ಟ ಕೊಡುವ ಹಾಗಿಲ್ಲ.
ಅಲ್ಲಿಯ ಸಂಪ್ರದಾಯವೇ ಹಾಗೆ.
ರಾಜಮನೆತನದ ಶಿಷ್ಟಾಚಾರ ಹೇಗೆ ಕೇಳಿದ್ರೆ, ಮೊದಲು ಮದುವೆ ಮಾಡುವುದು, ಆ ಬಳಿಕ ಪಟ್ಟವನ್ನು ಕೊಡುವುದು. ಮದುವೆ ಆಗಲಿಲ್ಲ ಅಂತಾದ್ರೆ, ಮದುವೆ ಆಗದೆ ಇರುವಂತ ಅವನಿಗೆ ನಾವು ಪಟ್ಟವನ್ನು ನೀಡಿದ್ರೆ ಶಿಷ್ಟಾಚಾರವನ್ನು ನಾವು ಮುರಿದ ಹಾಗಾಗ್ತದೆ. ಹಾಗಾಗಿ ನೀವು ತಲೆ ಕೆಡಿಸಿಕೊಂಡಿದ್ದೀರಿ. ಸ್ವಾಮಿ, ಒಂದೊಮ್ಮೆ ಅವನು ಹೇಳಿದ ಸತ್ಯವೋ ಸುಳ್ಳು ಗೊತ್ತಿಲ್ಲ, ಸತ್ಯವೇ ಅಂತಾದ್ರೂ ತಲೆ ಕೆಡಿಸಿಕೊಳ್ಳುವುದಕ್ಕೆ ಏನೂ ಇಲ್ಲ. ನನಗೆ ನನ್ನ ಮಗನ ಕುರಿತು ವಿಶ್ವಾಸ ಇದೆ.
ಓಹೋ,
ನಾನು ಎಲ್ಲಿಯಾದ್ರೂ ಮಗನೇ ಇದು ಸರಿಯಲ್ಲ ಹೀಗೆ ಅಂತ ಹೇಳಿದ್ರೆ, ಅಮ್ಮನ ಮಾತು ಅಂತ ಹೇಳಿದ್ರೆ ಅವನಿಗೆ ವೇದವಾಕ್ಯ. ನನ್ನ ಮಾತಿಗೆ ಬೆಲೆ ಕೊಟ್ಟು ಖಂಡಿತವಾಗಿ ಅವನ ಮದುವೆಗೆ ಒಪ್ಪುತ್ತಾನೆ. ಒಂದು ವೇಳೆ ತನ್ನ ನಿರ್ಧಾರದಲ್ಲಿ ಬದಲಾವಣೆ ಮಾಡಲಿಲ್ಲ ಅಂತಾದ್ರೆ ಆದರೂ ತಲೆ ಕೆಡಿಸಿಕೊಳ್ಳುವಂಥದ್ದೇನೂ ಇಲ್ಲ. ಕಾರಣ ಏನು? ನಮಗೆ ಒಬ್ಬನೇ ಮಗನಲ್ವಲ್ಲ, ಮಣಿರತ್ನನಿದ್ದಾನೆ ಸಣ್ಣವ.
ಈರುವರಿದ್ದಾರೆ.
ಈ ಕೆಲವೊಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಆಪದ್ಧರ್ಮವನ್ನು ನಾವು ಅನುಸರಿಸಬೇಕಾಗ್ತದೆ. ಮಣಿರತ್ನನಿಗೆ ಮದುವೆ ಮಾಡಿಸಿ ಅವನಿಗೆ ಈ ನಾಡಿನ ಪಟ್ಟವನ್ನ ಕಟ್ಟಿದ್ರೆ ಸಮಸ್ಯೆ ಎನ್ನುವುದು ಸುಲಭದಲ್ಲಿ ತೀರ್ಮಾನ ಆಯಿತು.
ಸುಲಭದಲ್ಲಿ ಈ ಸಮಸ್ಯೆಯನ್ನ ಪರಿಹರಿಸಿದವಳು ನೀನಿದ್ದೀಯ.
ಹೌದು.
ಆದ್ರೆ ಯೋಚಿಸಬೇಕಾದದ್ದಿದೆ ಅಲ್ಲಿ.
ಏನು
ಏನದೆಲ್ಲ ತಿಳಿಯದೇ ಹೋದವ ನಾನು ಅಲ್ಲವೇ ಅಲ್ಲ.
ಮತ್ತೆ?
ಈರ್ವರು ಮಕ್ಕಳು ಈಗ ಹಿರಿಯವ ಕುರುಡನೋ ಕುಂಟನೋ ಹೆಳವನೋ ರೋಗಿಷ್ಠನೋ ಆದದಿದ್ರೆ ಕಿರಿಯವನಿಗೆ ಪಟ್ಟವನ್ನ ಕಟ್ಟಬಹುದು.
ಹೌದು.
ಸಮರ್ಥನಿರುತ್ತ ಅವನಿಗೆ ಪಟ್ಟ ಕಟ್ಟಿಲ್ಲ ಅಂತಾದ್ರೆ ನಾಳೆ ಜನ ಆಕ್ಷೇಪ ಮಾಡ್ಲಿಕ್ಕಿಲ್ವ?
ಜನರಿಗೆ ವಿಚಾರವನ್ನ ತಿಳಿಸಿದ್ರಾಯಿತು. ಅನಿವಾರ್ಯ ಸಂದರ್ಭದಲ್ಲಿ ಆಪದ್ಧರ್ಮವನ್ನು ಅನುಸರಿಸಬಹುದು ಎನ್ನುವುದು ಪುರಾಣ ಇತಿಹಾಸದಲ್ಲಿ ನಾವು ತಿಳಿಯಬಹುದಾದಂತಹ ವಿಷಯ.
ಇದು ಆಪತ್ ಧರ್ಮ ಆಗುದಿಲ್ಲ, ಆದ ಸಮಸ್ಯೆ ಏನು ಸೃಷ್ಟಿ ಆಗುದಿಲ್ವಾ?
ಅದು ವಿಷಯ.
ಆ ನೆಲೆಯಲ್ಲಿ ನಾನು ಯೋಚನೆ ಮಾಡ್ತಾ ಇದ್ದದ್ದು. ಅಲ್ಲ, ಆಗುದಿಲ್ಲ ಅಂತ ಅವ ಹೇಳಿದ್ದಾನೆ ಅಂತಾದ್ರೆ ಯಾಕೆ ಎನ್ನುವ ಪ್ರಶ್ನೆ ಮೂಡ್ತದೆ.
ಖಂಡಿತವಾಗಿ
ಈಗ ನಮ್ಮಲ್ಲಿ ಹೇಳದೆ ಹೋದ್ರು ಉಳಿದವರಲ್ಲಿ ಹೇಳಿದ್ದಾನೆ. ನೋಡೋಣ, ಈಗ ಅವನೇ ಬರ್ತಾನಲ್ಲ, ಕೇಳೋಣ.
ಅವನಲ್ಲಿ ನೇರವಾಗಿ ಕೇಳೋಣ. ಸರಿ,
ನಮೋ ನಮಃ.
ಶುಭವಾಗಿ.
ಮಹಾರಾಜರೇ ನಮೋ ನಮಃ.
ಒಳ್ಳೆಯದಾಗ್ಲಿ ಮಾರ.
ಮಹಾರಾಣಿಯವರೇ ನಮೋ ನಮಃ.
ಏನು ವಿಶೇಷ ರೀತಿಯ ನಮಸ್ಕಾರ.
ಏನು ಅಂತದ್ದು ಈ ನಮಸ್ಕಾರ?
ಹಾಗಲ್ಲ, ಹೌದು, ನಂತರ ಮತ್ತವ್ರು ಅಂಜನಾದೇವಿಯ.
ಇವತ್ತೊಂದು ಹೊಸ ಕ್ರಮ ನಿನ್ನದು. ಅಲ್ಲ, ಹಾಗಲ್ಲ, ನಿನ್ನ ಹೆಸರಿಗೆ ತಕ್ಕ ನಮಸ್ಕಾರ ಮಾಡಿದೆ ನೀನು ಒಪ್ಪುವ ಹಾಗೆ.
ಹಾಗಲ್ಲಮ್ಮ, ಹಾಗಲ್ಲ.
ಆದ್ರೆ ಈ ರೀತಿಯಂತ ನಮಸ್ಕಾರವನ್ನ ಕಾಣುವಾಗ ಬಹುಶಃ ಏನೋ ಕೆಲಸ ಆಗಬೇಕು ಅಂತ.
ನಾನೇ ಕೆಲಸ ಮಾಡುವ ಬಿಟ್ಟರೆ ನಂಗೆ ಕೆಲಸ ಆಗುದು ಎಂತ ಉಂಟಮ್ಮ?
ಏನಾದ್ರೂ ಕಾರ್ಯ ಆಗಬೇಕು ಅಂತಾದ್ರೆ
ನಮಗೆ ಯಾರಿದ್ದಾರೆ ಹೇಳಿ? ಎಲ್ಲವೂ ನೀವೇ ಅಂತ ತಿಳ್ಕೊಂಡೆ ಇಲ್ಲೇ ಇದ್ದದ್ದಲ್ವ ನಾನು.
ಆಗ್ಲಿ ಮಾರು.
ಗೊತ್ತಾಗ್ತದೆ ಮಹಾರಾಜರೇ, ನೀವು ತಲೆ ಬಿಸಿಲಿದ್ದೀರಿ, ನನ್ನ ನೋಡ್ಕೊಂಡು ಏನೋ ಕೆಲಸ, ನಾನು ತಲೆ ಬಿಸಿಲಿದ್ದೆ ಅಂತ ಹೇಳುದಲ್ವಾ? ತಲೆ ಬಿಸಿ ಯಾರಿಗೆ ಬಿಟ್ಟಿದೆ ಮಹಾರಾಜರೇ?
ಹೌದೌದು,
ಎಲ್ಲೋ ಒಂದು ಸಣ್ಣ ರಾಜ್ಯ ಆಳು ನಿಮಗೂ ತಲೆ ಬಿಸಿ ಇರುವಾಗ ಇನ್ನು ನಾವು ನಮ್ಮಂತವ್ರಿಗೆ ತಲೆ ಬಿಸಿ ಇಲ್ದಿದ್ದ
ಎಲ್ಲೋ ಒಂದು ಸಣ್ಣ ರಾಜ್ಯ ಅಂದ್ರೆ
ಏನು ತುಂಡು ರಾಜ್ಯವ ಇದು?
ಹಾಗಲ್ಲ, ರಾಜ್ಯ ಆಳು ನಿಮಗೆ ತಲೆ ಬಿಸಿ ಇರುವಾಗ ಇನ್ನು ನಮ್ಮಂತವ್ರಿಗೆ ತಲೆ ಬಿಸಿ ಇಲ್ಲದೆ ಇರ್ತದ?
ಅಂದ್ರೆ ರಾಜ್ಯ ಆಳುವವರಿಗಿಂತ ನೀನೇ ಹೆಚ್ಚಿನವ, ಹೊಣೆಗಾರಿಕೆ ಹೆಚ್ಚಿದೆ ನಿನಗೆ.
ಮಾತಿನ ಭಾವ ಗೊತ್ತಾಯ್ತು.
ನಿಮ್ ಜೊತೆಗಿರು ನಮಗೆ ನಮ್ಮ ವೈಯಕ್ತಿಕ ಬದುಕಲ್ಲಿ ನನ್ನ ಸಮಸ್ಯೆ ಮತ್ತೆಂತಲ್ಲ ಮಹಾರಾಜ್ರೆ, ಒಂದು ಒಳ್ಳೆ ಹುಡುಗ ಇದ್ರೆ ಬೇಕಿತ್ತು.
ಏನು
ಹುಡುಗನ ಏನು ಅರಮನೆಗೆ ಬೇರೆ ಕೆಲಸಕ್ಕ?
ಹೌದೌದಮ್ಮ. ಅಲ್ಲ, ನಾವು ಕಡೆಗೆ ಎಂತ ಕೆಲಸ ಬೇಕಾದ್ರೂ ಮಾಡ್ಲಿ, ನನ್ನ ತಂಗಿ ಒಂದು ಮದುವೆ ಮಾಡಿಸ್ಲಿ ಯೋಚನೆಯಲ್ಲಿದ್ದೆ ನಾನು.
ತಂಗಿ ಇದ್ದಾಳ ನಿನಗೆ?
ಹೌದೌದೌದು, ಬಹಳ ಚಂದ ಇದ್ದಾಳೆ ಮಹಾರಾಜ್ರೆ, ನೀವೊಂದ್ಸಲ ನೋಡ್ಬೇಕಿತ್ತು ಅವಳನ್ನ.
ಯಾವುದಕ್ಕೆ?
ಅದಲ್ಲ, ಅವಳಿಗೆ ಯಾವ ಹುಡುಗ ಆದೀತು ಅಂತ ಅವಳು ನೋಡಿ ನೀವು ಹೇಳ್ತಿದ್ರಿ, ಅಯ್ಯೋ ಚಂದ ಇದ್ದದ್ದು ಹೌದು, ಅಂದ ಇದ್ದದ್ದು ಹೌದು, ಒಂದು ಕಿವಿ ಕೇಳೋದಿಲ್ಲ.
ಹಾಗೆ ಹಾಗೆ ಗೊತ್ತಾಯ್ತು. ಹಾಗಿದ್ದಾಳೆ ಹೀಗಿದ್ದಾಳೆ ಎನ್ನುವಾಗ ಏನೋ ಇರಬಹುದು ಎನ್ನುವುದಾಗಿ ಆ ಸಮಸ್ಯೆಯಲ್ಲಿ ನೀನಿದ್ದೀಯ.
ಹೌದೌದು, ಅವಳಿಗೊಂದು ಮದುವೆ ಮಾಡಿಸ್ಬಿಟ್ರು ನೋಡಿ, ನಂಗೆ ಏನೂ ತಲೆ ಬಿಸಿ ಇಲ್ಲ ಮತ್ತಿನ್ನು.
ಅದರಿಂದ ಸಮಸ್ಯೆ ಎಂತದ್ದು ಇಲ್ಲ. ಹೆಣ್ಣು ಮಕ್ಕಳು ಸಿಗದೆ ಎಷ್ಟೋ ಗಂಡು ಮಕ್ಕಳು ಪಾಪ ಮದುವೆ ಇಲ್ಲದೆ ಹಾಗೆ ಇದ್ದಾರೆ.
ಹ ಹೌದೌದು.
ಹೆಣ್ಣು ಹೇಗೆ ಇರಲಿ ಅವಳಿಗೊಂದು ಮದುವೆ ಆಗಿಯೇ ಆಗ್ತದೆ, ವಿಶ್ವಾಸ ಇದೆ.
ಹ ಅಯ್ಯಪ್ಪ, ಆಗ್ಲಿ.
ಅದಕ್ಕೆ ಭಯ ಬೇಡ ನೀನು. ಆ ಮಗನೇ, ಈಗಾಗಲೇ ವಿದ್ಯಾರ್ಜನೆಯನ್ನು ಪೂರೈಸಿಕೊಂಡು ಬಂದವ ನೀನು.
ಸರಿ.
ನಿನಗೂ ವರ್ತಮಾನ ಮುಟ್ಟಿದೆ, ಅನುಮಾನವೇ ಇಲ್ಲ. ನಾನು ಯೋಚನೆ ಮಾಡಿದ್ದೇನು ಗೊತ್ತಾ?
ಏನು?
ಇಲ್ಲಿ ಅಧಿಕಾರವನ್ನು ಕೊಡಬೇಕು, ಪಟ್ಟ ಏರುವ ಮುನ್ನ ಪಟ್ಟದರ್ಶಿಯನ್ನು ಕಟ್ಟಿಕೊಳ್ಳಬೇಕಾದ ಇಲ್ಲಿಯ ಶಿಷ್ಟಾಚಾರ.
ಸರಿ.
ಅಂದ್ರೆ ಹಿಂದಿನವರು ಹಾಕಿಕೊಟ್ಟ ದಾರಿ ಅದು.
ಆ
ಅದೇ ನೆಲೆಯಲ್ಲಿ ನಾನು ನಿರ್ಧಾರ ಮಾಡಿ ನಿನಗೆ ಮದುವೆ ಮಾಡಬೇಕು, ಇಲ್ಲಿ ಅಧಿಕಾರ ಕೊಡಬೇಕು ಅಂತ ಯೋಚಿಸಿದ್ದೇನೆ.
ಆ ಆ ಏನು?
ನಾವು ಕೇಳಿದ್ದು ಮಗನೇ, ಮದುವೆ ಬೇಡ ಅಂತ ಹೇಳಿದ್ದಾರೆ ನಿಮ್ಮ ಮಗ ಎನ್ನುವುದಾಗಿ. ಅದು ನಂಬಲಿಲ್ಲ, ನಂಬುವುದು ಇಲ್ಲ ನಾವು.
ಇನ್ನೊಬ್ಬರ ಮಾತು ಯಾಕೆ ಕೇಳ್ತೀರಿ ಮಹಾರಾಜರು ನೀವು? ಹೇಳೋರು ಸಾವಿರ ಹೇಳಿ ಅಲ್ವಮ್ಮ, ಮತ್ತೆ ಕೇಳು ನಾವು ಸರಿ ಇರ್ಬೇಕಂತೆ.
ನಮ್ಮ ಕಿವಿ ನೇರ ಇರಬೇಕು.
ನಮ್ಗೆ ಮಾತು ಹೌದೌದು, ಹಾಗೆ ಹಾಗೆ.
ಆ ನೆಲೆಯಲ್ಲೇ ಮಗನನ್ನು ಕೇಳುವುದಕ್ಕೆ ಮುಂದಾದ.
ಏನು?
ಹೇಳು ಮಗ, ಯಾಕೆ ಆ ರೀತಿ ನಿರ್ಧಾರವನ್ನು ಕೈಗೊಂಡೆ, ಅದು ಅಲ್ಲ ಎನ್ನುವುದಾಗಿ ಘಂಟಾಘೋಷವಾಗಿ ಎಲ್ಲರಿಗೂ ತಿಳಿಯುವಾಗ ಹೇಳಬೇಕು.
ಆ ಆ ಅಪ್ಪ, ಗುರುಮಠದಲ್ಲೇ ನಿಶ್ಚಯಗೊಂಡವ ನಾನಿದ್ದೇನೆ, ಮದುವೆಯಾಗಬಾರದು. ಕಾರಣ ಹೆಣ್ಣು ಮಕ್ಕಳ ಮೇಲೆ ಅಗೌರವ ಅಲ್ಲ, ತಾತ್ಸಾರ ಮನೋಭಾವನೆ ಅಲ್ಲ. ಯಾಕೆ ನನಗೆ ಜನ್ಮ ಕೊಟ್ಟವಳು ಒಂದು ಹೆಣ್ಣು, ನಾವು ನಿಂತಿರುವುದು ಭೂದೇವಿಯ ಮೈ ಮೇಲೆ. ಹಾಗಿರುವಾಗ ನಾವು ಹೆಣ್ಣಿನ ಮೇಲೆ ಪೂಜನೀಯ ಭಾವನೆ ಉಂಟು. ಮದುವೆ ಆಗುದಿಲ್ಲ ಯಾಕೆ? ನಾನೊಬ್ಬ ಸಾಧಕನಾಗಬೇಕು, ಪ್ರಪಂಚದಲ್ಲಿ ನನ್ನ ಸಾಧನೆ ಎಂದು ಪ್ರತಿಯೊಬ್ಬರಿಗೂ ಆದರ್ಶವಾಗಿರಬೇಕು ಎಂಬ ಉದ್ದೇಶದಿಂದ ಸಾಧನೆಯ ಪಥ ಮುಖ ಮಾಡಿ ಹೊರಟವ ನಾನಿದ್ದೇನೆ. ನಾನು ಮದುವೆಯಾದರೆ ಹೆಂಡತಿ ಮಕ್ಕಳು ಸಂಸಾರ ವ್ಯಾಮೋಹದ ಸುಳಿಗೆ ಸಿಲುಕಿದ ಮೇಲೆ ಎಲ್ಲಿ ನಾವು ಮಾಡಬೇಕಾದ ಕಾರ್ಯ ಮಾಡಲಿಕ್ಕಾಗ್ತದೆ, ಎಲ್ಲಿ ನನ್ನ ಸಾಧನೆಗೆ ಕಷ್ಟ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಮದುವೆ ವಿಷಯವನ್ನು ಕೈಬಿಟ್ಟಿದ್ದೆ.
ಮಹಾರಾಜ್ರೆ, ಒಂದ್ ರೀತಿಯಲ್ಲಿ ನೋವಾದ್ರೂ ಇವರ ನಿರ್ಧಾರಕ್ಕೊಮ್ಮೆ ಸಂತೋಷ ಪಡಬೇಕು. ಯಾಕೆ ಇವ್ರು ಹೇಳ್ತಾ ಇದ್ದಾರೆ ತಾನು ಮದುವೆಯಾಗದೆ ಈ ರಾಜ್ಯವನ್ನ ಉದ್ಧರಿಸ್ತೇನೆ ಎನ್ನುವುದಾಗಿ.
ಯಾಕೆ
ಒಂದು ಸತ್ಯ ಹೇಳ್ತೆ ಮಹಾರಾಜರೇ, ಇವತ್ತೇನಾದ್ರೂ ನಮ್ಮ ದೇಶ ಉದ್ಧಾರ ಆಗ್ತಾ ಇದ್ದದಿದ್ರೆ ಮದುವೆ ಆಗದೆ ಇರೋರು ಒಬ್ರು ಈ ದೇಶ ಆಳ್ತಾ ಇದ್ದದ್ದೇ ಅದಕ್ಕೆ ಕಾರಣ.
ಏನು ಆ ನೆಲೆಯಲ್ಲಿ ನೀನು ಹೀಗೇ ಆಗಲಿ ಎನ್ನುವ ನಿರ್ಧಾರವನ್ನು ನೀನು ತಳೆದೀಯ. ಸರಿಯಪ್ಪ. ಈಗ ಮದುವೆ ಆಗದೆ ಉದ್ಧರಿಸಿದವರಿದ್ದಾರೆ, ಮದುವೆ ಆದ ಮೇಲೂ ಉದ್ಧರಿಸಿದವರಿದ್ದಾರೆ. ಜನಸೇವೆ ಮಾಡಬೇಕು, ಉದ್ಧರಿಸಬೇಕು ಅಂತ ಆದ್ರೆ ನಮ್ಮ ಮನಸ್ಸು ನಾವು ಹಿಡಿದಿರುವ ದಾರಿ ಮಗನೇ. ಆ ನೆಲೆಯಲ್ಲಿ ಈಗ ಮದುವೆ ಆಗಿಯೂ ಉದ್ಧಾರ ಮಾಡ್ಬೋದಲ್ಲ, ಸಾಧನೆ ಮಾಡ್ಬೋದಲ್ಲ.
ಉನ್ನತ ಸ್ಥಾನದಲ್ಲಿರುವ ಒಬ್ಬ ಮಹಾರಾಜನ ಅಥವಾ ಮಂತ್ರಿಗಳ ನಿಜವಾಗೂ ಆ ಪದವಿಯನ್ನು ಏರ್ಬೇಕು ಅಂದ್ರೆ ಅವ್ರ ಮದುವೆ ಆಗ್ಬಾರ್ದು, ಮದುವೆ ಆಗ್ಬಾರ್ದು.
ಯಾಕೆ?
ಅವರಿಂದ ದೇಶಕ್ಕೆ ನಷ್ಟವೇ.
ಹೌದಾ?
ವಿದೇಶ ಪ್ರಯಾಣ ಕೈಗೊಂಡಾಗ ಈ ಮಂತ್ರಿನ ಅಥವಾ ಮಹಾರಾಜನ ಮಾತ್ರ ಹೋಗುವುದಲ್ಲ, ಅವನೊಟ್ಟಿಗೆ ಅವನ ಹೆಂಡತಿ, ಮಕ್ಕಳು, ಬಂಧು ಬಳಗ ಎಲ್ಲ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಭರಿಸುವಂತ ಖರ್ಚು ವೆಚ್ಚ ಎಲ್ಲ ಭಂಡಾರದಿಂದ ಹೋಗ್ಬೇಕು ಬಿಟ್ರೆ ಮತ್ತೆ ಅವನ ಕಿಸೆಯಿಂದ ತೆಗೆಯುವುದಿಲ್ಲ.
ಅದಕ್ಕೂ ಬುದ್ಧಿವಂತಿಕೆ ಉಪಯೋಗಿಸ್ಬೇಕು.